ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವೇನಾದರೂ ಯೂಟ್ಯೂಬರ್ ಆಗಿದ್ದು ನೀವೇನು ಯೂಟ್ಯೂಬನ್ನು ಮಾನಿಟೈಸೇಷನ್ ಅಪ್ಲೈ ಮಾಡಿಲ್ಲ ಅಂತಂದರೆ, ಯೂಟ್ಯೂಬ್ ಮಾನಿಟೈಸೇಷನ್ಸ್ ಅಪ್ಲೈ ಮಾಡಿದ ನಂತರ ಅಡ್ರೆಸ್ ವೆರಿಫಿಕೇಷನ್ಸ್ ಮಾಡಬೇಕಾಗುತ್ತೆ. ಸೊ ಅಡ್ರೆಸ್ ವೆರಿಫಿಕೇಷನ್ಸನ್ನು ನೀವು ಸೆಂಡ್ ಮಾಡಿದರೆ ಸೊ ನಿಮ್ಮ ಮನೆಗೆ ನಿಮಗೆ ಒಂದು OTPಯನ್ನು ಪೋಸ್ಟ್ ಮುಖಾಂತರ ಕಳಿಸಲಾಗುತ್ತೆ. ಸೊ ಆ ಪೋಸ್ಟ್ ಮುಖಾಂತರ ಕಳಿಸಿದಂಥ OTPಯ ಎನ್ವಲಪ್ ಯಾವ ರೀತಿ ಇರುತ್ತೆ ಮತ್ತು ಇದನ್ನು ಯಾವ ರೀತಿ ಆ್ಯಡ್ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ, ನೋಡ್ಬೋದು ನೀವಿಲ್ಲಿ. ಸೊ ಇಲ್ಲಿ ಒಂದು ನಮಗೆ ಅಡ್ರೆಸ್ ವೆರಿಫಿಕೇಷನ್ಸ್ಗೆ ಒಂದು ಪೋಸ್ಟ್ ಮುಖಾಂತರ OTP ಬಂದಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಅದು ಎನ್ವಲಪ್ ಇಲ್ಲಿದೆ, ಓಪನ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಇರುತ್ತೆ. ಇಲ್ಲಿ ಇದನ್ನು ನೀವು ಸೈಡಲ್ಲಿರ್ತಕ್ಕಂಥ ಫುಲ್ ಅರಿಬೇಕಾಗತ್ತೆ, ಅಲ್ಲಿ ತೋರಿಸಿರ್ತಾರೆ ನೋಡ್ಬೋದು ಕಟ್ ಆಫ್. ಅದನ್ನು ಅರಿದು ಓಪನ್ ಮಾಡಿದ ನಂತರ ನೋಡ್ಬೋದು ಒಳಗಡೆ ಇಲ್ಲಿ ನಮ್ಮ ಏನು OTP ಕೂಡ ಇಲ್ಲಿ ಶೋ ಆಗ್ತಾ ಇರುತ್ತೆ. ಅಂದರೆ ಅದು OTP ಕೂಡ ಅಲ್ಲಿ ಕಳಿಸಿರ್ತಾರೆ. ಸೊ ಅದನ್ನು ಯಾವ ರೀತಿ ಲಾಗಿನ್ ಆಗಿ ನೀವು ಈ OTPನ ಎಂಟರ್ ಮಾಡಿ ಅಡ್ರೆಸ್ಸನ್ನು ವೆರಿಫಿಕೇಷನ್ಸ್ ಮಾಡಬೇಕು ಅಂತಲೂ ಇಲ್ಲಿ ಪಕ್ಕದಲ್ಲಿ ನಿಮಗೆ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಸೊ ನೋಡ್ತಾ ಇರ್ಬೋದು ಇಲ್ಲಿ OTP ಇದೆ, your pin ಅಂತ. ಅದಾದ ನಂತರ ನೋಡ್ಬೋದು ಇಲ್ಲಿ ಪಕ್ಕದಲ್ಲಿ ಸೊ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, sign in into your AdSense account, go to payment in the verification check, enter your PIN and click the submit ಅಂತ ಕೊಟ್ಟಿದ್ದಾರೆ. ಸೊ ಈಗ ಇದನ್ನು ಪ್ರಾಕ್ಟಿಕಲ್ ಆಗಿ ನೋಡೋದಾದ್ರೆ ನೋಡ್ಬೋದು, ಇಲ್ಲಿ ತೋರಿಸ್ತೇನೆ ಬನ್ನಿ. ನೋಡ್ಬೋದು, ಮೊದಲಿಗೆ ನೀವು ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿ ಇಲ್ಲಿ ಗೂಗಲ್ AdSense ಅಂತ ಸರ್ಚ್ ಮಾಡಿ. ಸೊ ಗೂಗಲ್ AdSense ಅಂತ ಸರ್ಚ್ ಮಾಡಿದ ನಂತರ ಇಲ್ಲಿ ನಿಮಗೆ ಒಂದು ಆಪ್ಷನ್ಸ್ ಕೂಡ ಬರುತ್ತೆ, ಇಲ್ಲಿ ನೋಡ್ಬೋದು. ಸೊ ಈ ಥರ ಆಪ್ಷನ್ಸ್ ಬರುತ್ತೆ. ಇಲ್ಲಿ Google AdSense earn ಮನಿ ಅನ್ನೋ ಒಂದು ಮೊದಲ ಆಪ್ಷನ್ಸ್ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾದ ಒಂದು ಗೂಗಲ್ AdSense page open ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ಸೈನ್ ಇನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸೈನ್ ಇನ್ ಮೇಲೆ ಕ್ಲಿಕ್ ಆದ ನಂತರ ನೋಡ್ಬೋದು ನೀವು ಸೈನ್ ಇನ್ ಮಾಡಬೇಕು ಅಂದರೆ ನಿಮ್ಮ ಗೂಗಲ್ AdSenseಗೆ ಲಾಗಿನ್ ಆಗಬೇಕಾಗುತ್ತೆ. ಸೊ ಲಾಗಿನ್ ಆದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾದ ಪೇಜ್ ಬರುತ್ತೆ. ಇಲ್ಲಿ ನೋಡ್ಬೋದು ಇಲ್ಲಿ ಕೆಳಗಡೆ ನಿಮ್ಮ ಲೆಫ್ಟ್ ಸೈಡಲ್ಲಿ ಪೇಮೆಂಟ್ಸ್ ಅಂತ ಒಂದು ಆಪ್ಷನ್ಸ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಅದಾದ ನಂತರ ನೋಡ್ಬೋದು ಕೆಳಗಡೆ ಇಲ್ಲಿ ವೆರಿಫಿಕೇಷನ್ ಚೆಕ್ ಅಂತ ಒಂದು ಆಪ್ಷನ್ಸ್ ಬರ್ತಾ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನೋಡ್ಬೋದು ನಿಮಗೆ ಈ ರೀತಿಯಾದ ಪೇಜ್ ಬರುತ್ತೆ. ಇಲ್ಲಿ ನೋಡ್ಬೋದು ಇಲ್ಲಿ ಅಡ್ರೆಸ್ ವೆರಿಫಿಕೇಷನ್ಸ್ ಕಂಪ್ಲೀಟೆಡ್ ಅಂತ ಬಂದಿದೆ, ನಮ್ಮದು ಆಲ್ರೆಡಿ ಸಬ್ಮಿಟ್ ಮಾಡಿದ್ವಿ ಹಾಗಾಗಿ. ಸೊ ಇಲ್ಲಿ ನಿಮ್ಮ OTPಗೆ ಒಂದು ಕಾಲಮ್ ಕೂಡ ಕೊಟ್ಟಿರ್ತಾರೆ. ಸೊ ಅಲ್ಲಿ ನಿಮ್ಮ OTPಯನ್ನು ಟೈಪ್ ಮಾಡಿ, ಸೊ ಏನು ಅಡ್ರೆಸ್ ಬಂದು ಪೋಸ್ಟ್ ಮುಖಾಂತರ ಬಂದಿರುತ್ತೋ ಅದನ್ನು ನೀವು ಇಲ್ಲಿ ಟೈಪ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ಸಾಕು, ಈ ಥರ ಅಡ್ರೆಸ್ ವೆರಿಫಿಕೇಷನ್ಸ್ ಅಂತ ಬರುತ್ತೆ. ಸೊ ಈ ರೀತಿಯಾಗಿ ನಿಮ್ಮ ಯೂಟ್ಯೂಬನ್ನು ಮಾನಿಟೈಸೇಷನ್ಸ್ ಆದ ನಂತರ ಅಡ್ರೆಸ್ ವೆರಿಫಿಕೇಷನ್ಸನ್ನು ಈ ರೀತಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಡ್ತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ friends. Thank you for watching, take care.